ನಮ್ಮ ಜೊತೆಗೆ ಮನಃಶಾಸ್ತ್ರಜ್ಞರಾಗಿರುವಂಥ smithesh barya ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ನಮಸ್ತೆ. ನೀವು ಸಾಮಾನ್ಯವಾಗಿ ಈ ಮೋಟಿವೇಶ್ನಲ್ ಸ್ಪೀಚ್ಗಳನ್ನೆಲ್ಲ ಕೊಡ್ತಾ ಇರ್ತೀರಿ. ಈ ಸಂದರ್ಭದಲ್ಲಿ ಈ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಆ ರೀತಿಯಲ್ಲಿ ಮಕ್ಕಳಿಗೆ ಏನಾದರೂ ಒಂಥರ ಸ್ಫೂರ್ತಿದಾಯಕ ಮಾತುಗಳನ್ನು ಹೇಳಲಿಕ್ಕೆ ಮುಂದಾಗಿದ್ರೆ ಏನಾದರೂ ಆ ಥರ ಘಟನೆಗಳು ನಡೆದಿದೆಯಾ ಅಂತ?
ಹೌದು. ಈಗ ಏನಾಗುತ್ತೆ ಅಂದ್ರೆ, ನಮ್ದು ಆಪ್ತ ಸಮಾಲೋಚನೆ ಅಂದ್ರೆ ಕೌನ್ಸಿಲಿಂಗ್ ಬರೋ ತುಂಬಾ ಜನ ಮಕ್ಕಳಾಗಿರ್ಬೋದು ಅಥವಾ ಯಾರೇ ದೊಡ್ಡವರಾಗಿರ್ಬೋದು, ಯೂಶುವಲಿ ಡಿಪ್ರೆಷನ್ ಕೇಸ್ಗಳೇ ತುಂಬಾ ಜಾಸ್ತಿ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅವರು ಆತ್ಮಹತ್ಯೆಗೆ ಪ್ರಯತ್ನಿಸ್ತಾರೆ ಅಂತಲ್ಲ, ಬಟ್ ಡಿಪ್ರೆಸ್ಡ್ ಆಗಿರ್ತಾರೆ ಬೇರೆ ಬೇರೆ ಕಾರಣಗಳಿಗಾಗಿ.
ಹ್ಞೂ ಹ್ಞೂ
ಸೊ ಅಂತ ಘಟನೆಗಳು ತುಂಬಾ ಇದೆ, ಅಂದ್ರೆ ಆ ತರ ಬಂದಿರೋ ಕೇಸ್ಗಳು ತುಂಬಾ ಇದೆ.
ಹ್ಞೂ
ಸೊ ಅವರಿಗೆ ಒಂದು 4-5 ಸೆಷನ್ಸ್ಗಳು ಆತರ ಎಲ್ಲ ಆದ್ಮೇಲೆ ತುಂಬಾ ಜನ ಅದರಿಂದ ರಿಕವರಿ ಆಗಿದ್ದು ಕೂಡ ಇದೆ.
ಹ್ಞೂ ಹ್ಞೂ
ಸೊ ಎಲ್ಲಾನು ಕೌನ್ಸಿಲಿಂಗ್ ಇಂದಲೇ ನಡೀತದೆ ಅಂತಲ್ಲ.
ಹ್ಞೂ
ಕೌನ್ಸಿಲಿಂಗ್ ಕೆಲವೊಂದು ಬಾರಿ ತುಂಬಾ ಸಿವಿಯರ್ ಇದ್ದಾಗ ಮೆಡಿಕೇಶನ್ಸ್ ಕೂಡ ಬೇಕಾಗತ್ತೆ. ಅದನ್ನ ಸೈಕ್ಯಾಟ್ರಿಸ್ಟ್ಗೆ ಅವರಿಗೆ ನಾವು ಏನು ರೆಫರ್ ಮಾಡ್ತೀವಿ. ಸೊ ಇಲ್ಲದಿದ್ರೆ ಕೆಲವೊಂದು ಕೇಸ್ಗಳು ಕೌನ್ಸಿಲಿಂಗ್ ಅಲ್ಲೂ ಕೂಡ ತುಂಬಾ ಎಫೆಕ್ಟಿವ್ ಆಗಿ ಅದರಿಂದ ಹೊರಗಡೆ ಬರೋದು ಕೂಡ ಇದೆ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ತರದ್ದು ನಡೆದಿದೆ. ಸೊ ಈ ತರ ತುಂಬಾ ಕೇಸ್ಗಳು ಬಂದಿವೆ ಮತ್ತು ತುಂಬಾ ಜನ ಅದರಿಂದ ಹೊರಗಡೆ ಬಂದು ತುಂಬಾ ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡೋರು ಕೂಡ ಇದ್ದಾರೆ.
ನೀವು ಹೇಳೋ ಪ್ರಕಾರ ಆ ಒಂದು ಮೊಮೆಂಟಿಂದ ಅವರು ಬದಲಾದರೆ ಖಂಡಿತವಾಗ್ಲೂ ಇಂತಹ ಪ್ರಕರಣಗಳು ನಡೆಯೋದಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಅದೇ ಬೀಸೋ ದೊಣ್ಣೆಯಿಂದ ತಪ್ಪಿಸಿದ್ರೆ ಸಾವಿರ ವರ್ಷ ಆಯಸ್ಸು ಅಂತ ಹೇಳ್ತಾರಲ್ಲ, ಆ ತರ ಅದು.
ಹಾಂ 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 ಹಾಂ.
ಸೊ ಆ ಕ್ಷಣದ ಒಂದು ನಿರ್ಧಾರಗಳಾಗಿರ್ತವೆ.
ಹ್ಞೂ
ಬಟ್ ಆ ನಿರ್ಧಾರಗಳು ಅಷ್ಟು ಸ್ಟ್ರಾಂಗ್ ಆಗಿ ತಗೊಳ್ಬೇಕು ಅಂತ ಇರೋ ಅಂದ್ರೆ ಯೂಶುವಲಿ ನಾವು ಹೇಳೋದಿದೆ, ನೀವು ಸಾಯ್ಬೇಕು ಅಂತ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ, ನಿರ್ಧಾರ ತಗೊಳಕ್ಕೆ ನೀವು ತೋರಿಸೋ ಕಾನ್ಫಿಡೆನ್ಸ್ ಅನ್ನ ಬದುಕೋದಕ್ಕೂ ತೋರಿಸ್ಬೋದಲ್ಲ ಅಂತ.
ಹ್ಞೂ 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 ಹ್ಞೂ.
ಆ ತರ ಮನ್ಸನ್ನ ಬದಲಾಯಿಸ್ಕೋಬಹುದು.
ಈಗ ಹ್ಞೂ ಹ್ಞೂ ಹ್ಞೂ
ಬಟ್ ಆ ಕ್ಷಣ ಬಹಳಷ್ಟು ಮುಖ್ಯ ಆಗತ್ತೆ ಮತ್ತೆ ಆ ಕ್ಷಣದಲ್ಲಿ ಅವ್ರು ತೆಗೆದುಕೊಳ್ಳೋ ನಿರ್ಧಾರಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗತ್ತೆ ಅಂತ.
ಹ್ಞೂ ಹ್ಞೂ. ಕೆಲವೊಂದು ನಾವು ಕ್ಷುಲ್ಲಕ ಕಾರಣಗಳಿಗೆ ಆತ್ಮಹತ್ಯೆ ಮಾಡ್ಕೊಂಡಿರೋದು ನೋಡಿರ್ಬೋದು. ಮೊಬೈಲ್ ಕೊಡಿಸಿಲ್ಲ, ಇದು ರಿಮೋಟ್, TV remote ಕೊಟ್ಟಿಲ್ಲ, ಸೈಕಲ್ ತೆಗೆಸಿಕೊಟ್ಟಿಲ್ಲ, ಅಥವಾ ಮಾರ್ಕ್ ಬಂದಿಲ್ಲ ಅನ್ನುವಂಥದ್ದು. ಅಂತಹ ಏನಾದರೂ ಘಟನೆಗಳು ನಿಮಗೆ ಗೊತ್ತಿರೋದು ಅಥವಾ ಅದರಿಂದ ಏನಾದರೂ ಆ ಖಿನ್ನತೆಯಿಂದ ಹೊರಗೆ ಬಂದಿರೋದು ಆ ಥರದ್ದೇನಾದ್ರು ಇದೆಯಾ?
ಈಗ ಏನಾಗತ್ತೆ ಅಂತಂದ್ರೆ, ನಾವು ಹೊರಗಡೆಯಿಂದ ನೋಡಿದಾಗ ನಮ್ಗದು ಒಂದು ಕ್ಷುಲ್ಲಕ ಕಾರಣ ಅಂತ ಅನ್ಸತ್ತೆ.
ಹ್ಞೂ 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 ಹ್ಞೂ
ಬಟ್ ಅದರ ಇನ್ ಡೆಪ್ತ್ ಅವರ ಒಳಗಡೆ ಅವರ ಸ್ಥಾನದಲ್ಲಿ ನಿಂತ್ಕೊಂಡು ನಾವು ಯೋಚನೆ ಮಾಡಿದಾಗ ಅದು ಅವ್ರಿಗೆ ಅದೊಂದು ದೊಡ್ಡ ವಿಷಯ ಆಗಿರತ್ತೆ ಅಂತ.
ಹ್ಞೂ ಹ್ಞೂ
ಸೊ ಈಗ ಏನಾಗತ್ತೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಮೊಬೈಲ್ ತೆಗ್ಸ್ಕೊಟ್ಟಿಲ್ಲ ಅಥವಾ ರಿಮೋಟ್ ಕೊಟ್ಟಿಲ್ಲ ಅಥವಾ ಇಂಥದೆಲ್ಲ ವಿಷಯಗಳಲ್ಲಿ ನಾವು ಆಕ್ಚುಲ್ ಆತ್ಮಹತ್ಯೆ ಆಗಿದೆ ಅಂತ ಹೇಳ್ತೀವಿ. ಬಟ್ ಅದಕ್ಕೆ ಲೀಡ್ ಮಾಡೋದಕ್ಕೆ ಅದು ಒಂದೇ ಕಾರಣ ಆಗಿರೋದಿಲ್ಲ, ಅದ್ರ ಹಿಂದೆ ಬೇರೆ ಬೇರೆ ವಿಚಾರಗಳು ಇರ್ತವೆ.
ಹ್ಞೂ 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 ಹ್ಞೂ
ಒಂದು ಇತ್ತೀಚೆಗೆ ಒಂದು ಘಟನೆ ನಡೆಯಿತು. ಅಮ್ಮ ಬೈದ್ರು ಅಂತ ಹೇಳ್ಕೊಂಡು ಒಬ್ಳು ಹುಡುಗಿ, ಕಾಲೇಜ್ ಹುಡುಗಿನ ಆತ್ಮಹತ್ಯೆ ಮಾಡ್ಕೊಂಡು ಅಂತ. ಬಟ್ ಇನ್ ಡೆಪ್ತ್ ಅಲ್ಲಿ ನೋಡಿದಾಗ ಆಕ್ಚುಲಿ ಅವರು ಬೈದಿದ್ದು ಒಂದು ದಿವಸದ ಬೈಗುಳಕ್ಕೋಸ್ಕರ ಅವಳು ಹೋಗಿ ಆತ್ಮಹತ್ಯೆ ಮಾಡಿದ್ದಲ್ಲ, ಅಂತದ್ದು ಕಂಟಿನ್ಯೂಸ್ ಆಗಿ ವರ್ಷಾನುಗಟ್ಲೆ ನನ್ನನ್ನ ಇದೇ ತರ ಅವ್ರು ಮಾತಾಡಿಸ್ತಾರೆ, ಅವ್ರು ನಂಗೆ ಪ್ರೀತಿ ನೀಡೋದಿಲ್ಲ, ಪ್ರತಿ ವಿಷಯಗಳಿಗೂ ಬೈತಾರೆ ಅನ್ನೋ ರೀಸನ್ಗಳು ಅವಳ ಒಳಗಡೆ ಇತ್ತು.
ಹ್ಞೂ
ಅದು ಒಂದು ಪಾಯಿಂಟ್ ಆಫ್ ಟೈಮ್ ನಲ್ಲಿ ಆ ಟ್ರಿಗರಿಂಗ್ ಫ್ಯಾಕ್ಟರ್ ಅಂತ ಇರ್ತದೆ ಎಲ್ಲದಕ್ಕೊಂದು.
ಹ್ಞೂ ಹ್ಞೂ
ಸೊ ಪ್ರತಿ ಸರಿ ಇದೇ ನಡೆಯತ್ತಲ್ಲ, ನಾನಿನ್ ಬದುಕಿ ಏನ್ ಪ್ರಯೋಜನ, ಸೊ ಈ ತರದ ನಿರ್ಧಾರದಿಂದ ಅವಳು ಆ ಒಂದು ಡಿಸಿಷನ್ ತಗೊಂಡಿರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಸೊ ಏನಾಗತ್ತೆ ಅಂದ್ರೆ ಹೊರಗಡೆಯಿಂದ ನೋಡಿದಾಗ ಆ ದಿವಸದ ರೀಸನ್ ಅಷ್ಟೇ ನಮ್ಗೆ ಗೊತ್ತಿರ್ತದೆ.
ಹ್ಞೂ ಹ್ಞೂ
ಆ ಫೈನ್, ಅವ್ರು ಯಾರೋ ಬೈದ್ರು ಅಥವಾ ಯಾವ್ದೋ ಮೊಬೈಲ್ ಕೊಟ್ಟಿಲ್ಲ ಅಥವಾ ಇಂಥದೆಲ್ಲ ರೀಸನ್ಗಳು ಅಂತ ಅದು ಕ್ಷುಲ್ಲಕ ಅಂತ ನಮ್ಗನ್ಸತ್ತೆ.
ಖಂಡಿತ ಖಂಡಿತ.
ಬಟ್ ಅವರ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಅದು ಅವ್ರಿಗೊಂದು ದೊಡ್ಡ ರೀಸನ್ ಆಗಿರತ್ತೆ ಅಂತ.
ಹ್ಞೂ ಹ್ಞೂ
ಬಟ್ ಇದು ಈ ತರ ನಿರ್ಧಾರ ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ಅವರ ಒಳಗಿನ ತುಂಬಾ ವಿಷಯಗಳು ನಡೆದಿರ್ತದೆ. ಅವರ ಮನಸ್ಸಿನೊಳಗಡೆ ತುಂಬಾ ದ್ವಂದ್ವಗಳಾಗಿರ್ಬೋದು, ಅವರ ಮನಸ್ಸಿನೊಳಗಡೆ ತುಂಬಾ ಯೋಚನೆ ಮಾಡ್ತಾರೆ ಅವ್ರು. ಆಬ್ವಿಯಸ್ಲಿ ಎಲ್ಲ ಆಂಗಲ್ ಅಲ್ಲಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ದೊಡ್ಡವರಿಗೆ ತುಂಬಾ ಮೆಚುರಿಟಿ ಇರೋದ್ರಿಂದ ಕೆಲವೊಂದ್ಸರಿ ನಿರ್ಧಾರಗಳಲ್ಲಿ ಅವರು ಬದಲಾವಣೆಗಳನ್ನು ಮಾಡ್ಕೊಳ್ತಾರೆ. ಬಟ್ ಮಕ್ಕಳಿಗೆ ಆ ಮೆಚುರಿಟಿನೂ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
Then ಆ ಕ್ಷಣದಲ್ಲಿ ಅವ್ರಿಗೆ ಏನ್ ಅನ್ಸತ್ತೆ, ನಾನು ಅದನ್ನ ಮಾಡ್ಬೇಕು, ನಾನ್ ಮಾಡಿದ್ರೆ ಇವ್ರಿಗೆ ಬುದ್ಧಿ ಬರೋದು, ಸೊ ಈ ತರದೆಲ್ಲ ಯೋಚನೆ ಮಾಡ್ತಾರೆ ಅವರು. ಸೊ ನಾನು ಸತ್ರನೇ ಇದಕ್ಕೆ ಪರಿಹಾರ ಸಿಗೋದು ಅಂತ ಆ ಕ್ಷಣದ ನಿರ್ಧಾರಗಳಷ್ಟೇ ಅದು.
ಓಕೆ
ಅವ್ರಿಗೆ ಸರಿಯಾದ ಒಂದು ಗೈಡೆನ್ಸ್ ಅಥವಾ ಆ ಕ್ಷಣದಲ್ಲಿ ಅದನ್ನ ರೆಕಗ್ನೈಸ್ ಮಾಡಿ ಯಾರಾದ್ರೂ ಅವರಿಗೆ ಸರಿಯಾದ ರೀತಿಯಲ್ಲಿ ಗೈಡೆನ್ಸ್ ಮಾಡಿದ್ರೆ ಅಂತಂದ್ರೆ 100% ಅವರು ಆ ನಿರ್ಧಾರದಿಂದ ಹೊರಗಡೆ ಬರ್ತಾರೆ ಅಂತ.
ಓಕೆ ಓಕೆ, ಧನ್ಯವಾದಗಳು smithesh ಅವರು, ಇಷ್ಟೊತ್ತು ನಮ್ಮ ಜೊತೆಗೆ ಮಾತುಕತೆ ಮಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.